Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಬೆಳಿಗ್ಗೆಯಿಂದ ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತಂತೂ ಹೊಲದ ಕೆಲಸ ಏನೂ ಇರಲಿಲ್ಲ. ಜೊತೆಗೆ ಪಾಪುನೂ ಕೂಡ ಕರ್ಕೊಬಂದಿದ್ದೆ. ಅವ್ನಿಗೆ ಯಾಕೋ ನಿನ್ನೆ ಮೈ ಸುಡ್ತಾ ಇತ್ತು, ಸಿಣಿ ಸಿಣಿ ಅಂತಿದ್ದಾನೆ ಅಂತೇಳಿ ಅಮ್ಮ ಫೋನ್ ಮಾಡಿದ್ರು. ಹೋಗಿ ಮಗು ಕರ್ಕೊಬಂದೆ. ಆಮೇಲೆ ಮತ್ತೆ ಸಂಜೆ ಆಗ್ತಿದ್ದಂಗೆ ತುಂಬ ಜ್ವರ ಬೇರೆ ಜಾಸ್ತಿ ಆಯಿತು. ಹಾಸ್ಪಿಟಲ್ಗೆ ತೋರಿಸ್ಕೊಂಡು ನನ್ನ ಜೊತೆನೇ ಇರಿಸ್ಕೊಂಡೆ. ಸಚ್ಚು ನಾನು ನಮ್ಮಮ್ಮ ಬಂದಿದ್ರು, ಅಮ್ಮನ ಜೊತೆ ನಾನು ಹೋಯ್ತೀನಿ ಅಂತ ಹೇಳ್ಬಿಟ್ಟು ಅವನು ಹೊರಟೋದ, ಊರಿಗೆ ಹೋಗಿದ್ದಾನೆ. ಇವತ್ತು ಪಾಪು ಇದ್ದಾನೆ ನನ್ನ ಜೊತೆಯಲ್ಲಿ. ನಾನಿವತ್ತು ಹೊಲದ ಕೆಲಸ ಎಲ್ಲ ನಿನ್ನೆನೆ ಮುಗೀತು ಅಂತ ಹೇಳಿದ್ನಲ್ಲ, ಹಂಗಾಗಿ ಪಾಪು ನೋಡಿಕೊಂಡು ಮನೆ ಹತ್ರನೇ ಇದ್ದೆ. ಅದ್ರ ಜೊತೆಗೆ ಇನ್ನೊಂದು ತುಂಬ ಬೇಜಾರು ವಿಚಾರ ಏನಪ್ಪ ಅಂತಂದರೆ, ಅದು ಒಂದು ಹಸು ಇತ್ತಲ್ವ, ನಾನು ಮೊನ್ನೆ ಹಾಲು ಕರೆಯೋದು ವಿಡಿಯೋ ಕೂಡ ಮಾಡಿದ್ನಲ್ಲ, ಆ ಹಸುನು ಕೂಡ ಕೊಟ್ಬಿಟ್ಟೆ. ತುಂಬ ಬೇಜಾರಾಗ್ತಿದೆ ಮನಸ್ಸಿಗೆ, ಬಹಳ ಸಂಕಟ, ತುಂಬ ನೋವಾಗುತ್ತೆ. ಬಟ್ ವಿಧಿ ಇಲ್ಲ, ಏನು ಮಾಡೋದಕ್ಕಾಗಲ್ಲ. ಎಷ್ಟೊಂದು ಕೆಲಸ ಮನಸ್ಸಿಗೆ ಇಷ್ಟ ಇಲ್ಲದೆ ಇದ್ರೂ ಮಾಡಬೇಕು ಅಂತ ಅನಿಸ್ಲಿಲ್ಲ ಅಂದ್ರೂ ವಿಧಿ ಇಲ್ದಿರ ಮಾಡಬೇಕಾಗತ್ತೆ ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ ನಂದು. ಅದಾದಮೇಲೆ ಪಾಪುಗೆ ಇವತ್ತು ಅವನಿಗೆ ಜ್ವರ ಬೇರೆ ಇತ್ತಲ್ಲ, ಅನ್ನ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಅಂಗನವಾಡಿ ಪುಷ್ಟಿ ಪುಡಿ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ನಾನು ನನ್ನ ಮಕ್ಳು ಕೊಡ್ತೀನಿ. ನಾನು ಆ ಪುಷ್ಟಿ ಪುಡಿನ ಫಸ್ಟು ಚೆನ್ನಾಗಿ ಬಿಸಿ ಮಾಡ್ಕೋತೀನಿ. ಬಿಸಿ ಮಾಡಿಕೊಂಡು ಅದನ್ನು ಚೆನ್ನಾಗಿ ಜರಡಿ ಇಟ್ಕೊಂಡು ಅದು ಚೆನ್ನಾಗಿ ಸಾಫ್ಟಾಗೇ ಇರುತ್ತೆ. ನೀಟಾಗಿ ಅದನ್ನು ಬಿಸಿ ಮಾಡ್ಕೋಬೇಕು. ಏಕಕ್ಕಂದರೆ ಅದು ಮುಟ್ಟಿದ್ರೆ ಪೌಡ್ರನ್ನ ಬಿಸಿ ಬಿಸಿ ಥರ ಫೀಲ್ ಆಗಬೇಕು. ಜರಡಿ ಹಿಡ್ಕೊಂಡು ನನಗೆ ಎಷ್ಟು ಬೇಕು ನೀರಿಗೆ ಒಂದು 3 ಸ್ಪೂನು ಆರ್ಗ್ಯಾನಿಕ್ ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಅದು ನೀರು ಉಗುರು ಬೆಚ್ಚಗೆ ಬಿಸಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಪೌಡ್ರು ಹಾಕೋತೀನಿ. ನಾನು ಎಷ್ಟು ಒಂದು 3ರಿಂದ 4 ಸ್ಪೂನ್ ಪೌಡ್ರು ಹಾಕ್ಕೊಂಡು ಗಂಟು ಬರದೇ ಇರೋ ಥರ ನಿಧಾನಕ್ಕೆ ನಿಧಾನಕ್ಕೆ ಚೆನ್ನಾಗಿ ಗಂಟು ಎಲ್ಲ ಕ್ಲಿಯರ್ ಆಗೋ ಥರ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಬೇಯಬೇಕು. ಅದು ಫುಲ್ಲು ಸಾಫ್ಟಾಗಿ ಚೆನ್ನಾಗಿ ಬೆಂದಷ್ಟು ಹೆಲ್ದಿ ಆಗಿರುತ್ತೆ. ಅರ್ಧಂಬರ್ಧ ಬೇಯೋದು, ಒಂದೆರಡು ನಿಮಿಷ ಇಟ್ಬಿಟ್ಟು ಒಂದು 3 ನಿಮಿಷ, 4 ನಿಮಿಷ, 5 ನಿಮಿಷ ಅಲ್ಲ, ಒಂದು 10 ನಿಮಿಷ ಆದರೂ ಬೇಯ್ದರೆ ಇನ್ನೂ ಒಳ್ಳೇದು ಆಯಿತಾ. ಚೆನ್ನಾಗಿ ಬಾಯ್ಲ್ ಆಗಿರೋದೇ ತಿನ್ನಿಸ್ಬೇಕಾಗಿರೋದು ಮಕ್ಕಳಿಗೆ. ಅರ್ಧಂಬರ್ಧ ಈವನ್ ಒಂದು ಸ್ಟೆಪ್ಪು ಚೆನ್ನಾಗಿ ಬಾಯ್ಲ್ ಆಗಿರಲಿ ತಿನ್ನಿಸ್ಬೋದು, ಬಟ್ ಕಡಿಮೆ ಬಾಯ್ಲ್ ಆಗಿರೋ ತಿನ್ನಿಸೋದು ಮಗುಗೆ ಅಜೀರ್ಣ ಆಗುತ್ತೆ, ಜೊತೆಗೆ ಅಷ್ಟು ಹೆಲ್ದಿ ಅಲ್ಲ ಆಯಿತಾ. ಹಂಗಾಗಿ ನಾನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೆ. ಹಂಗೂ ಇನ್ನು ಸ್ವಲ್ಪ ಬೇಯಬೇಕು, ಗಟ್ಟಿ ಆಗ್ತಾಯಿತ್ತು ಅದು ಆಲ್ರೆಡಿ, ಇನ್ನೂ ಸ್ವಲ್ಪ ಬೇಯಬೇಕು ಅಂತ ನನಗೆ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ನಾನು ಕಾಯಿಸಿಟ್ಕೊಂಡಿರುವಂತಹ ಸ್ವಲ್ಪ ಬಿಸಿನೀರನ್ನ ಮತ್ತೆ ಆ್ಯಡ್ ಮಾಡ್ಕೋತಿದ್ದೀನಿ ನೋಡಿ. ಆ್ಯಡ್ ಮಾಡಿಕೊಂಡು ಮತ್ತೆ ಇನ್ನೊಂದು 5 ನಿಮಿಷ ಚೆನ್ನಾಗಿ ಬೇಯೋಕ್ಕೆ ಅಂತ ಇಟ್ಕೊಂಡೆ. ಅದು ಚೆನ್ನಾಗಿ ಬೇಯ್ದರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅದು ಅಂತಂದರೆ, ಆ ಟೇಸ್ಟು ನಾನು ಒಂದು ಸಲ ತಿಂದು ನೋಡಿದ್ದೀನಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಆಯಿತಾ. ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬೇಯಿಸ್ಕೊಂಡು ಹೆಲ್ದಿಯಾಗಿರುತ್ತೆ. ನಾನು ಪಾಪು ಚಿಕ್ಕವನಿದ್ದಾಗಿಂದ ನಾನು ಅವನಿಗೆ ಒಂದು 6 ತಿಂಗಳು ಪಾಪು ಇದ್ದಾಗಿಂದನೂ ರೆಗ್ಯುಲರಾಗಿ ಏನು ಕೊಡಲ್ಲ ನಾನು. ಯಾವುದಾದ್ರೂ ಒನ್ ಟೈಮ್, ಒಂದು ವಾರಕ್ಕೆ ಒಂದು ಸರಿನೋ 2 ಸರಿನೋ, 15 ಡೇಸ್ ಒಂದು 5 to 6 times ಈ ಥರ ಎಲ್ಲ ಥರದ್ದು ಫುಡ್ ಕೊಡಬೇಕಲ್ವ, ಹಂಗಾಗಿ ಕೊಡ್ತೀನಿ. ಕೆಲವರೆಲ್ಲ ಅಯ್ಯೋ ಆ ಥರ ಆಗ್ಬಿಡುತ್ತೆ ಈ ಥರ ಆಗ್ಬಿಡುತ್ತೆ ಅಂತೆಲ್ಲ ಹೇಳ್ತಾರೆ. ಬಟ್ ಆ ಥರ ಎಲ್ಲ ಏನೂ ಬೇರೆ ಏನೂ ಆಗಲಿಲ್ಲ. ನನ್ನ ಮಗುಗೆ ಚೆನ್ನಾಗೇ ಅವನಿಗೆ ಅನಿಸುತ್ತೆ. ನಮ್ಮ ಸಚ್ಚುಗೂ ಕೊಡ್ತೀನಿ, ಇವ್ರಿಗೂ ಕೂಡ ಕೊಡ್ತೀನಿ. ಫೈನಲಿ ಪಾಪುದು ಸರಿ ರೆಡಿ ಆಯಿತು. ಇಲ್ಲಿ ನೋಡಿ ನಮ್ಮ ಪುಟ್ಟ ಏನು ಮಾಡ್ತಿದ್ದಾನೆ ಅಂತ. ಪೋಲಿ ಪುಟ್ಟ ಇದು, ಪೋಲಿ ಪುಟ್ಟ. ಅಡುಗೆ ಮನೆಗೆ ಬಂದ್ಬಿಟ್ಟು ಸಜ್ಜು ಗಾಡೀಲಿ ಕುತ್ಕೊಬಿಟ್ಟು ಲೋಟ ತೊಗೊಂಡು ಕುಟ್ಟೋದು, ಏನಾದರೂ ಮಾಡೋದು, ಆ ಥರ ಮಾಡ್ತಿದ್ದಾನೆ. ಸೊ ಊಟ ರೆಡಿ ಆಗಿತ್ತು, ಅವನಿಗೆ ತಿನ್ನಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಅವ್ನು ಇಷ್ಟಪಟ್ಟು ತಿಂತಾನೆ. ಅಂದರೆ ಅವ್ನು ಫಸ್ಟಿಂದನೂ ಅಷ್ಟೇ ಇಷ್ಟಪಟ್ಟು ತಿಂತಾನೆ. ಅವನು ಒಂದು ಮುದ್ದೆ ಕೊಟ್ಟರು ಅಷ್ಟೇ, ಸ್ವಲ್ಪ ಅವ್ನಿಗೆ ಎಷ್ಟು ಬೇಕಷ್ಟು ತಿಂತಾನೆ. ಅನ್ನ ಆಗ್ಬೋದು, ಇದಾಗ್ಬೋದು, ತರಕಾರಿಗಳಾಗ್ಬೋದು, ಸೊಪ್ಪು ಆಗ್ಬೋದು, ಅವ್ನಿಗೆ ಎಷ್ಟು ಬೇಕಷ್ಟು ಊಟ ಅಂತೂ ತೊಗೋತಾನೆ. ಅದರಲ್ಲಂತೂ ಅವನು ಮಿಸ್ ಮಾಡೋದಿಲ್ಲ. ನೋಡಿ, ಅಬ್ದೋಲ್ ದೇವ್ರಿಗೆ ಪಾಪುಗೆ ತಲೆ ಮುಡಿ ಕೊಡಬೇಕು ಆಯಿತಾ. ಈಗ ಲಾಸ್ಟ್ ಟೈಮ್ ಕೊಡೋಣ ಅಂದ್ಕೊಂಡೆ, ಆಗಲೇ ಇಲ್ಲ.
ನೋಡೋಣ, ಈ ಶುಕ್ರವಾರ ಅಥವಾ ಸೋಮವಾರ ಎರಡರಲ್ಲಿ ಯಾವ ವಾರ ಅನುಕೂಲ ಆಗುತ್ತೋ ಆ ವಾರ ಕೊಡಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಮಗ ವಿಡಿಯೋದಲ್ಲಿ ಏನೋ ಮಾಡ್ತಾ ಇದ್ದಾನೆ, ಅವನೇನು ಮಾಡ್ತಿದ್ದಾನೆ ಅಂತೇಳಿ ನೋಡೋಣ, ಗೆಸ್ ಮಾಡಿ. ಏನು ಅಂತ ಗೊತ್ತಾದರೆ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲ ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.